ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ವಿ ಕೆ ಯೂಟ್ಯೂಬ್ ಚಾನಲ್. ಏನಪ್ಪ ಇವತ್ತಿನ ವಿಶೇಷ ಅಂದರೆ, ಭಾಳ ಜನ ಭಾಳ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ರು, ಮತ್ತೆ ಅಂದರೆ ಹೇಳ್ತಾನೆ ಇದ್ರು, ಏನು ಇವನು ಬರೀ ಏಷಿಯನ್ ಪೇಂಟ್ ಕಂಪ್ನಿ ಅವ್ರದ್ದೇ ಹೇಳ್ತಾನೆ, ಬೇರೆ ಕಂಪ್ನಿ ಯಾವುದು ಪೇಂಟ್ ಇಲ್ವಾ ಅಂತ ಭಾಳ ಜನ ಕೇಳ್ತಾ ಇದ್ದೀರಾ. ಆನಂತರ ಎಲ್ಲಿ ಇವನು ಏಷ್ಯನ್ ಪೇಂಟನ್ನು ಪ್ರಮೋಟ್ ಮಾಡ್ತಾ ಇದ್ದಾನೋ ಏನಂತ ಅನ್ಕೊಂತಿದ್ದೀರಾ. ಆ ರೀತಿ ಏನಿಲ್ಲ, ಯಾವ್ದು ಚೆನ್ನಾಗಿ ಬರುತ್ತೆ ಮತ್ತು ಯಾವುದು ಕ್ವಾಲಿಟಿ ಚೆನ್ನಾಗಿದೆ ಅಂತ ನಿಮಗೆ ಮಾಹಿತಿ ಗೊತ್ತಾಗಲಿ ಮತ್ತು ಯಾವ ರೀತಿಯಾಗಿ ಮೋಸ ಮಾಡ್ತಾರೆ ಅಂತ ಅಂತ ನಿಮಗೆ ಅಷ್ಟು ಗೊತ್ತಾಗಲಿ ಅಂತ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತಾ ಬಂದೆ. ಇವತ್ತು ಏಷ್ಯನ್ ಪೇಂಟ್ ಕಂಪ್ನಿಯವರದಕ್ಕಿಂತಲೂ ಚೆನ್ನಾಗಿರೋ ಪೇಂಟು ಮತ್ತು ರೇಟನ್ನು ಏಷ್ಯನ್ ಪೇಂಟ್ಗಿಂತಲೂ ಕಡಿಮೆ ಇರಬೇಕು, ಅದೇ ಕ್ವಾಲಿಟಿ ಅದೇ ಕ್ವಾಂಟಿಟಿ ಇರಬೇಕು, ಅದು ಯಾವುದು ಏನು ಅಂತ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಆದರೆ ವಿಡಿಯೋನ ಚಾಲೂ ಮಾಡೋಣ. ನೋಡಿ ಫ್ರೆಂಡ್ಸ್, ವಿಡಿಯೋ ಚಾಲೂ ಮಾಡೋಕ್ಕಿಂತ ಪೂರ್ವದಲ್ಲಿ ಇನ್ನೂ ಯಾರು ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತಿ ಮತ್ತು ಆಲ್ ಸೆಟ್ ಮಾಡಿ ನಾವು ಮಾಡೋಂಥ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಬಂದು ತಲುಪುತ್ತೆ. ಬನ್ನಿ ಫ್ರೆಂಡ್ಸ್, ಆದರೆ ವಿಡಿಯೋನ ಚಾಲೂ ಮಾಡೋಣ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಇವಾಗ Asian paint Asian paint ಕಂಪ್ನಿಯವರು ಕನಿಷ್ಠ ಪಕ್ಷ ಒಂದು ಎಪ್ಪತ್ತೈದರಿಂದ ಎಂಬತ್ತು ದಶಕಗಳ ಪೇಂಟ್ ಕಂಪ್ನಿಯವರು. ಈ ಪೇಂಟನ್ನು ಬೀಟ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ. ಯಾಕೆಂದರೆ ಮಾರ್ಕೆಟ್ ಕೂಡ ಅಷ್ಟೇ ಸ್ಟ್ಯಾಂಡರ್ಡ್ ಇದೆ. ಇನ್ನೂ ಒಂದು ಈ ಸ್ಟ್ಯಾಂಡರ್ಡ್ ಅನ್ನೋದಕ್ಕಿಂತನೂ ಕೂಡ ಈ ಪೇಂಟ್ ಕಂಪ್ನಿ ಯಾವುದಿದೆ ಅಲ್ಲ, ಇದನ್ನು ಪೇಂಟ್ ಕಂಪ್ನಿಯನ್ನು ಸಂಪೂರ್ಣವಾಗಿ ಸ್ಟ್ಯಾಂಡ್ ಮಾಡ್ಬೇಕಪ್ಪ ಅಂದರೆ ಪೇಂಟರ್ಸ್ಗಳೇ ಕಾರಣ. ಯಾಕೆ ಅಂದರೆ ಮನೆ ಮಾಲಕರ ಜೊತೆಗೆ ಹೋಗಿ ಪೇಂಟ್ ಯಾವ್ದು ಚೆನ್ನಾಗಿ ಬರುತ್ತೆ ಏನು ಅಂತ ಹೇಳಿದ್ರೇ ಮಾಲಕರು ಆ ಆ ಪೇಂಟನ್ನು ತಗೊಳೋದಕ್ಕೆ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಯಾವುದೇ ಕಂಪ್ನಿ ಪೇಂಟ್ ಆದ್ರೂ ಕೂಡ ಸ್ಟ್ಯಾಂಡ್ ಆಗೋದಕ್ಕೆ ಮೇನು ಪೇಂಟರ್ಸ್ದೇ ಸಿಂಹ ಪಾಲು ಅಂತ ಹೇಳಿದರೆ ತಪ್ಪಾಗೋಲ್ಲ. ಇವಾಗ ಏನಪ್ಪ ಅಂದರೆ ಏಷ್ಯನ್ ಪೇಂಟ್ ಕಂಪ್ನಿಯವ್ರದ್ದು ಇವಾಗ ಬೇಸ್ಕೋಟ್ ಅಷ್ಟೇ ಬಂದಿರುತ್ತೆ, ಇಂಟೀರಿಯರ್ ಆಗಲಿ ಮತ್ತು ಎಕ್ಸ್ಟೀರಿಯರ್ ಆಗಲಿ. ಅರ್ಥ ಇದೆಯಾ? ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀನಿ, ಅದಕ್ಕೆ ನಾನು ವಿಡಿಯೋನ ನೋಡ್ತಾ ಬನ್ನಿ ಪೂರ್ತಿ ಅಂತ ಹೇಳೋದು. ಇವಾಗ ನಿಮ್ಗೆ ಅರ್ಥ ಆಗುತ್ತೆ. ಯಾಕೆ ಅಂದರೆ ಏಷ್ಯನ್ ಪೇಂಟ್ ಕಂಪ್ನಿಯವ್ರದ್ದು ಲೀಟ್ರಿನಿಂದ ಹಿಡಿದು ಇಪ್ಪತ್ತು ಲೀಟ್ರ್ನವರೆಗೂ ಕೂಡ ಯಾವುದೇ ರೀತಿಯಾದಂಥ ಕಲರ್ ಬಂದಿರಲ್ಲ. ಕಂಪ್ನಿಯಿಂದ ಬೇಸ್ಕೋಟ್ ಅಂತ ಬಂದಿರುತ್ತೆ. ಇಂಟೀರಿಯರ್ ಕೂಡ ಎಕ್ಸ್ಟೀರಿಯರ್ ಎರಡೂ ಕೂಡ. ಏನು ಮಾಡ್ತಾರೆ ಇವಾಗ, ಏನು ಡೀಲರ್ಶಿಪ್ ಏನು ಯಾರು ತಗೊಂಡಿರ್ತಾರಲ್ಲ ಅವ್ರು ಏನು ಮಾಡ್ತಾರೆ, ನೀವು ಯಾವ ರೀತಿ ಕಲರನ್ನು ಸೆಲೆಕ್ಷನ್ ಮಾಡ್ತೀರಲ್ಲ ನಂಬರ್ ಕೋಡ್ಗಳನ್ನು, ಆವಾಗ ಏನು ಮಾಡ್ತಾರೆ ಕಲರು ನಿಮಗೆ ಡಿಫ್ರೆನ್ಸ್ ಹೆಂಗಾಗುತ್ತೆ, ಡಾರ್ಕು ಲೈಟು ಆ ಥರ ನಿಮಗೆ ರೇಟು ಕೂಡ ಡಿಫ್ರೆನ್ಸ್ ಆಗ್ತಾ ಬರುತ್ತೆ. ಯಾಕೆಂದರೆ ಕಲರ್ ಹಾಕುವಂಥ ಎಕ್ಸ್ಟ್ರಾ ಚಾರ್ಜನ್ನು ಮತ್ತೆ ನಿಮ್ಮ ಕಡೆಗೆ ಇಸ್ಕೊತಾರೆ, ಇಂಟೀರಿಯರ್ ಆಗಲಿ ಎಕ್ಸ್ಟೀರಿಯರ್ ಆಗಲಿ. ಆದರೆ ಈ ಪೇಂಟ್ಗೂ ಈ ಪೇಂಟ್ ನಾನು ಹೇಳ್ತಾ ಇರೋ ಪೇಂಟು ಕಂಪ್ನಿ ಯಾವುದೇ ರೀತಿಯಾದಂಥ ಕಲರ್ಗೆ ಎಕ್ಸ್ಟ್ರಾ ಚಾರ್ಜನ್ನು ಮಾಡ್ತಾ ಇಲ್ಲ. ಅರ್ಥ ಆಯ್ತಾ? ಈ ಪೇಂಟು ಯಾವುದೇ ರೀತಿಯಾದಂಥ ಎಕ್ಸ್ಟ್ರಾ ಚಾರ್ಜ್ ಮಾಡಿಲ್ಲ. ಕಂಪ್ನಿಯಿಂದ ಬೇಸ್ ಕೋಟ್ ಬಂದ್ರೂ ಕೂಡ, ಡೀಲರ್ಶಿಪ್ ಕಲರ್ ಮಾಡಿದ್ರು ಕೂಡ ಯಾವುದೇ ರೀತಿಯಾದಂಥ ಎಕ್ಸ್ಟ್ರಾ ಚಾರ್ಜ್ ತಗೊತಾ ಇಲ್ಲ. ಅದು ಏನು ರೀಸನೇಬಲ್ ರೇಟ್ ಇದೆ ಎಲ್ಲ ವೈಟ್ ಬಂದಿರೋದು ಅದೇ ರೇಟನ್ನು ಸೇಲಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಆ ಪೇಂಟ್ಗೂ ಮತ್ತಂದರೆ ಏಷ್ಯನ್ ಪೇಂಟ್ಗೂ ಏನು ವ್ಯತ್ಯಾಸ ಇದೆ? ಏಷ್ಯನ್ ಪೇಂಟ್ ಎಷ್ಟು ಸ್ಟ್ಯಾಂಡರ್ಡ್ ಇದೆ, ಅದೇ ರೀತಿ ಈ ಪೇಂಟನ್ನು ಕೂಡ ಅಷ್ಟೇ ಸ್ಟ್ಯಾಂಡರ್ಡ್ ಇದೆ ಅಂತ ಹೇಳ್ತಾ ಬಂದಿದ್ದಾರೆ. ಆದರೆ ನಾ ಸತ್ಯ ಹೇಳ್ತೀನಿ, ಎಲ್ಲೂ ಕೂಡ ಯೂಸ್ ಮಾಡಿಲ್ಲ.
ಇದು ಇದರಲ್ಲಿ ಕೂಡ ಇಂಟೀರಿಯರು ಎಕ್ಸ್ಟೀರಿಯರು ಬೇರೆ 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 ಥರ ಕ್ವಾಲಿಟಿ ಪೇಂಟ್ಗಳಿದೆ. ಇದ್ರ ಬಗ್ಗೆನೂ ನಾನು ಒಂದು ಸ್ವಲ್ಪ ಎಲ್ಲದನ್ನು ತಿಳ್ಕೊಂಡು ಇದ್ರ ಬಗ್ಗೆನೂ ನಾನು ನಿಮಗೆ ವಿಡಿಯೋ ಮಾಡ್ತೀನಿ, ಅದು ಯಾವ ಕಂಪ್ನಿ ಏನು ಅಂತ. ಇವಾಗ ಯಾವ ಕಂಪ್ನಿ ಅಂತ ನೀವು ಭಾಳ ಜನ ನಿರೀಕ್ಷೆ ಮಾಡಿರ್ಬೋದು. ಯಾವುದು ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ನಾನು ಇವಾಗ ಯಾಕೆ ವಿಡಿಯೋ ಮಾಡ್ತಾ ಇದ್ದೇನೆ ಅಂದರೆ ಪೇಂಟ್ ಯಾವ ರೀತಿ ಕ್ವಾಲಿಟಿ ಇದೆ ಮತ್ತು ಎಷ್ಟು ಗುಣಮಟ್ಟ ಇದೆ ಅಂತ ಸಂಪೂರ್ಣವಾಗಿ ತಿಳ್ಕೊಬೇಕು. ನಾವು ಹಚ್ಚಲಿಲ್ಲ ಅಂದ್ರೂ ನಮ್ಮ ಪೇಂಟ್ ಸ್ನೇಹಿತರು ಯಾರಾದರೂ ಹಚ್ಚೇ ಹಚ್ಚಿರ್ತಾರೆ, ಅವರ ಬಾಯಲ್ಲಿ ತಿಳ್ಕೊಂಡು ಸ್ವತಃ ಇಲ್ಲಾಂದರೆ ಕೆಲಸ ಮಾಡಿ ಹೇಳಬೇಕು, ಸುಮ್ಮ ಸುಮ್ಮನೆ ಹೇಳಬಾರ್ದು. ಅದಕ್ಕೋಸ್ಕರ ಯಾವುದಪ್ಪ ಅಂದರೆ company J S W paint ಅಂತ ಹೇಳಿ ಅರ್ಥ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಯಾವುದಂದರೆ ಜೆ ಎಸ್ ಡಬ್ಲ್ಯೂ ಪೇಂಟ್ ಅಂತ ಹೇಳಿ ಭಾಳ ಜನ ಯೂಸ್ ಮಾಡಿರ್ಬೋದು, ಕೆಲವೊಬ್ರು ಯೂಸ್ ಮಾಡದೇ ಇರ್ಬೋದು. ಇದು ಏಷ್ಯನ್ಕಿಂತ ಒಂದು ಸ್ವಲ್ಪ ರೇಟ್ನಲ್ಲಿ ಕಡಿಮೆ, ಅದೇ ಅಂದರೆ ಕ್ವಾಲಿಟಿ ಕ್ವಾಂಟಿಟಿ ಏಷ್ಯನ್ ಟೈಪೇ ಕೊಡುತ್ತೆ, ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ನಿಮಗೆ ದುಡ್ಡು ಸೇವ್ ಆಗಬೇಕು, ಒಳ್ಳೆ ಕ್ವಾಲಿಟಿ ಪೇಂಟ್ ಬೇಕಾದರೆ ಜೆ ಎಸ್ ಡಬ್ಲ್ಯೂ ಪೇಂಟನ್ನು ಯೂಸ್ ಮಾಡ್ಬೋದು. ಯೂಸ್ ಮಾಡೋಕ್ಕಿಂತ ಪೂರ್ವದಲ್ಲಿ ನಿಮ್ಮ ಪೇಂಟರ್ಸ್ಗಳನ್ನು ಒಂದು ಸಾರಿ ಕೇಳಿಬಿಟ್ಟು ನೀವು ನಿಮ್ಮ ಮನೆಗಳಿಗೆ ಪೇಂಟನ್ನು ತಗೊಂಡೋಗಿ. ಯಾಕೆ ಅಂದರೆ ಪೇಂಟರ್ಸ್ಗೆ ಒಂದು ಸ್ವಲ್ಪ ಹೆಚ್ಚಿನ ಮಾಹಿತಿ ಗೊತ್ತಿರುತ್ತೆ. ಅದಕ್ಕೋಸ್ಕರ ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ ಮತ್ತೊಮ್ಮೆ ಯಾರಾದರೂ ನೋಡಿಲ್ಲ, ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ನನ್ನ ಈ ಹೊಸ ಯೂಟ್ಯೂಬ್ ಚಾನಲನ್ನು ಆದಷ್ಟು ಶೇರ್ ಮಾಡಿ. ಯಾಕೆ ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಾದರೂ ಮನೆ ಕಟ್ಸೋರಿಗೆ ಯೂಸ್ ಆಗ್ಬೋದು. ಧನ್ಯವಾದಗಳು ಫ್ರೆಂಡ್ಸ್.